ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವನಾಡು Anubhava mantapa ಶರಣರ ನಾಡಿನಿಂದ ಇಡೀ ಜಗತ್ತಿನ ಮಾನವರೆಲ್ಲರಿಗೂ ಶರಣು. ಇವಾಗ ದೀಪಾವಳಿ ಹಬ್ಬ, ನಮ್ಮ ದೀಪಾವಳಿ ಹಬ್ಬ ಹೇಗಾಗಬೇಕೆಂದರೆ ಒಂದು ಬಸವಣ್ಣನವರ ವಚನದ ಮೂಲಕ ನಾವು ಅರ್ಥ ಮಾಡಿಕೊಳ್ಳೋಣ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ. ನಮ್ಮ ಕೂಡಲ ಸಂಗನ ಶರಣರ ವಚನಗಳ ಅನುಭವದಿಂದ ಎನ್ನ ಮನದ ಎನ್ನ ಭವದ ಕೇಡು ನೋಡಯ್ಯ. ಮಹಾತ್ಮ ಬಸವಣ್ಣನವರು ಆಡುವ ಭಾಷೆಯಲ್ಲಿಯೇ ಯಾವ ಕಾರಣಕ್ಕಾಗಿ ವಚನಗಳನ್ನು ಬರೆದಿದ್ದಾರೆ ಇವತ್ತ ಈ ಭಾರತ ದೇಶದಲ್ಲಿರ್ತಕ್ಕಂಥ ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಬರೇ ಹೊರಗಿನ ದೀಪ ಹಚ್ಚಿದರೆ ನಮ್ಮ ಅಂತರಂಗದ ಕತ್ತಲ ಹೋಗುವುದಿಲ್ಲ. ಸಾಯಂಕಾಲವಾದ ನಂತರ ಮನೆಯಲ್ಲಿ ಕತ್ತಲು ಬಿದ್ದಾಗ ದೀಪ ಹಚ್ಚಿದರೆ ಆ ಕತ್ತಲು ದೂರ ಆಗುತ್ತದೆ. ಹಾಗೆಯೇ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ಯಾವ ಜ್ಞಾನ? ದುಡ್ಡು ಗಳಿಸುವ ಜ್ಞಾನವಿದೆ, ಇನ್ನೊಬ್ಬರನ್ನು ಮೋಸ ಮಾಡುವ ಜ್ಞಾನವಿದೆ, ದೇಶಭಕ್ತಿ ದೇಶ ಪ್ರೇಮದ ಮಾತನಾಡಿ ಜಗಳ ಹಚ್ಚುವ ಜ್ಞಾನವಿದೆ, ಜಾತಿ ದೇವರು ಧರ್ಮ ಜಗಳ ಹಚ್ಚ ಈ ಜ್ಞಾನ ಎಲ್ಲರಲ್ಲಿದೆ. ಆದರೆ ಬಸವಣ್ಣನವರು ಹೇಳ್ತಾರೆ, 12ನೇ ಶತಮಾನದಲ್ಲಿ ಈ ಕೆಟ್ಟ ವ್ಯವಸ್ಥೆಯನ್ನು ಕಂಡು ಜ್ಞಾನದ ಬಲದಿಂದ ಅಜ್ಞಾನವೆಂದರೆ ನಮ್ಮ ಒಳಗಡೆ ತುಂಬಿಕೊಂಡಿದ್ದೀವಲ್ಲ ಈ ಹಲವು ಕಾಲ್ಪನಿಕ ಹಲವು ದೈವಗಳು, ಕಾಲ್ಪನಿಕ ದೈವಗಳ ಆ ಪೂಜೆ ಮಾಡಿದರೆ ನಮಗೆ ದುಡ್ಡು ಸಿಗುತ್ತದೆ, ನಮ್ಮ ಗಿರಾಕಿ ಹೆಚ್ಚಾಗುತ್ತದೆ, ಈ ಪೂಜೆ ಮಾಡಿದರೆ ಹೆಚ್ಚಾಗುತ್ತೆ ಅಂತಕ್ಕಂಥ ಏನು ತಲೆಯಲ್ಲಿ ಹಾಕಿದಾರಲ್ಲ, ಇದನ್ನು ಕಂಡು ಇಂತಹ ವಚನಗಳನ್ನು ಬರೆಯುವ ಒಂದು ಅವಶ್ಯಕತೆ ಬಿತ್ತಲ್ಲಪ್ಪ.
ನಮ್ಮ ಕರ್ತವ್ಯ ಯಾವುದೇ ಇರಲಿ, ನಾವು ನಿಷ್ಠೆಯಿಂದ ಮಾಡಿದರೆ ನಮಗೆ ನಿಜಕ್ಕೂ ನಮ್ಮ ಎಲ್ಲವನ್ನು ಒಳ್ಳೆಯದಾಗೇ ಆಗುತ್ತದೆ. ಆದರೆ ನಾವು ನಮ್ಮ ಕಾಯಕಗಳನ್ನು ನಿಷ್ಠೆಯಿಂದ ಮಾಡಲಾರದೆ ಜನರಿಗೆ ಮೋಸ ಮಾಡೋದು. ಈಗ ಭಾಳ ದಿವಸ ಹಿಂದೆ ರವಾದಲ್ಲಿ ರೇತಿ ಮಿಕ್ಸ್ ಮಾಡಿದ್ರು, ಸಕ್ಕರೆಯಲ್ಲಿ ರವೆ ಮಿಕ್ಸ್ ಮಾಡಿದ್ರು. ಒಂದರಲ್ಲಿ ಮಿಕ್ಸ್ ಮಾಡಿ ದುಡ್ಡು ಗಳಿಸ್ತಕ್ಕಂಥ ಏನಿದೆಯಲ್ಲ, ದೋ ನಂಬರ್ ಕೆಲಸ ಅಂತಾರೆ ಅದಕ್ಕೆ. ಅಂಥದ್ದು ಮಾಡಿ ನಾವು ಏನೋ ಒಂದು ಪೂಜೆ ಮಾಡಿ ಇನ್ನೂ ದುಡ್ಡು ಗಳಿಸ್ತೇವೆ ಅಂತಂದ್ರೆ ಹೆಂಗಾಗುತ್ತದಪ್ಪ? ಮನಸ್ಸಿನಲ್ಲಿ ಒಳಗಡೆ ಒಂದು, ಹೊರಗಡೆ ಒಂದು. ಆದ್ದರಿಂದ ಬಸವಣ್ಣನವರು ಹೇಳ್ತಾರೆ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡ ಅಂದರೆ ಯಾವ ಜ್ಞಾನ? ಈ ಸೃಷ್ಟಿ ಯಾರದ್ದು? ಈ ಸೃಷ್ಟಿಯಲ್ಲಿ ಕೊಡ್ತಕ್ಕಂಥ ಈ ಸೂರ್ಯನ ಬೆಳಕು, ಈ ಗಾಳಿ, ಈ ಎಲ್ಲ ಭೂಮಿ ಮೇಲೆ ಬೆಳೀತಕ್ಕಂಥ ದಾಣಿ, ಒಂದೊಂದು ದಾಣಿಗೆ 1000 ದಾಣಿ ಮಾಡ್ತಕ್ಕಂಥವ್ರು ಯಾರು? ಈ ಶರೀರದಲ್ಲಿರ್ತಕ್ಕಂಥ ಚೇತನ ಜ್ಞಾನ ಶಕ್ತಿ ಇಡೀ ಬ್ರಹ್ಮಾಂಡದಲ್ಲಿ ಅಡಗಿದೆ. ಅದಕ್ಕೆ ಬಸವಾದಿ ಶರಣರು ಗುಡಿಗುಂಡಾರಗಳನ್ನ ಕಟ್ಟಿಲ್ಲ. ಯಾಕೆ ಕಟ್ಟಿಲ್ಲ ಅಂದರೆ ಜೀವಗಳಲ್ಲಿ ಶಿವನನ್ನ ಕಂಡವರಪ್ಪ. ಜೀವಗಳಲ್ಲಿ ಶಿವನನ್ನ ಕಾಣ್ರಿ, ನಿಮಗೆ ಯಾರು ಯಾರು ದ್ವೇಷ ಬಗೆಯುವುದಿಲ್ಲ, ನಿಮಗೆ ಯಾರು ಕಳ್ತನ ಮಾಡುವುದಿಲ್ಲ, ನಿಮ್ಮ ಜೊತೆ ಯಾರು ವೈರಿ ಆಗುವುದಿಲ್ಲ. ಬಸವಣ್ಣನವ್ರ ತತ್ವ ಇಷ್ಟೊಂದು ಒಳ್ಳೆ ಇದ್ದರೆ ಮತ್ತೆ ಕಲಬೆರಕೆ ಮಾಡ್ತಕ್ಕಂಥ ನಾಟಕ ಮಾಡ್ತಾ ಇದ್ದಾರೆ ಇವರೆಲ್ಲರೂ. ಉಲ್ಟಾ ಪಲ್ಟಾ ಮೈಂಡ್ ಡೈವರ್ಟ್. ಯಾಕಂದ್ರೆ ವಚನಗಳು ಪಾಪ ಜನ ಓದೋದಿಲ್ಲ. ಯಾಕಂದ್ರೆ ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಇದು ತುಂಬ ಹೋಗ್ಯದ ಈಗ ದೇಶದಲ್ಲಿ. ಎಷ್ಟೋ ಯುವಕರು ಡಿಗ್ರಿ ಕಲ್ತು, ಕಾಲೇಜ್ ಕಲ್ತು ದುಡ್ಡು ಖರ್ಚು ಮಾಡಿ ಇನ್ನೂ ಅವ್ರಿಗೆ ಕೆಲಸ ಸಿಗ್ತಾ ಇಲ್ಲ. ಆ ಕಾರಣಕ್ಕಾಗಿಯೇ ಬ್ರಿಟಿಷರ ಗುಲಾಮ ಯಾವ ರೀತಿ ಆಗಿದ್ರಲ್ಲ, ಇವತ್ತು ಕೂಡ ಅದೇ ಗುಲಾಮರಾಗ್ತಾ ಇದ್ದ ಯುವಕರು ಈ ಲಿಂಗಾಯತರನ್ನೇ ಗುಲಾಮ ಆಗ್ತಾ ಇದ್ದಾರೆ. ಲಿಂಗಾಯತ್ ಅಂತ ಹೆಸರು ಹೇಳ್ಕೊಳ್ಳಿಕ್ಕೆ ನಾವು ನಾಚಿಕೆ ಪಡಬೇಕು. ಬಸವಣ್ಣನವರನ್ನ ಧರ್ಮಗುರು ಅಂತ ಒಪ್ಪಿಕೊಳ್ಳಿ. ಇವತ್ತೇ ಅವರ ತತ್ವದಂತೆ ಕಾರ್ಯ ಮಾಡುತ್ತಾ ನಿಮ್ಮ ನಿಮ್ಮ ತಂದೆ ತಾಯಿಗಳನ್ನು ನೋಡಿಕೊಂಡು, ನಿಮ್ಮ ಕುಟುಂಬ ನೋಡಿಕೊಂಡು ಚೆನ್ನಾಗಿರಪ್ಪ. ಯಾಕೆ ಈ ದೇಶದ್ರೋಹಿ ಕೆಲಸದಲ್ಲಿ ಭಾಗವಾಗ್ತಾ ಇದ್ರಲ್ಲ, ಇದು ಒಳ್ಳೇದಲ್ಲ ಅಂಥೇಳಿ. ಯಾಕಂದ್ರೆ ನನಗೆ ಒಂದೇಳಕ್ಕೆ ಈ ವಚನಗಳು ಓದ್ತಿಲ್ಲ ಅಂದ್ರೆ ನಾವು ಕೂಡ ಇವ್ರು ಹೇಳಿದಾಗ ಕೇಳ್ತಿದ್ದೇವಲ್ಲಪ್ಪ ಅಂಥೇಳಿ. ಎಂಥ ಒಂದು ನಮ್ಮ ಭಾಗ್ಯ, ವಚನಗಳು ಓದಿದ ಬಳಿಕ ನಮ್ಮ ಜೀವನವೇ ಬದಲಾವಣೆ ಆಗ್ತಾ ಇದೆ. ಈ ದೇವ್ರ ಬಗ್ಗೆ ಟೆನ್ಷನ್ ತಗೊಂಬ ಅವಶ್ಯಕತೆನೇ ಇಲ್ಲ. ನನಗೆ ನಿಮ್ಮ ನೆನೆಹವಾದಾಗಲೇ ಉದಯ. ನೀವು ಎಲ್ಲಿ ಭೀ ನೆನ್ಸ್ಕೋರಿ, ನಿಮ್ಮ ನಿಮ್ಮ ಹೊಲದಲ್ಲಿ ಹೋದಾಗ ನೆನ್ಸ್ಕೋರಿ, ನಿಮ್ಮ ಮನ್ಯಾಗ ಮಲ್ಕೊಂಡಾಗ ನೆನ್ಸ್ಕೋರಿ. ಅದಕ್ಕೆ ಹೇಳಿದ ಬಸವಣ್ಣ, ಮಲ್ಕೊಂಡಾಗ ಕೂಡ ನಮಗೆ ಲಿಂಗ ಪೂಜೆ ಆಗುತ್ತದೆ. ಈ ಕಟ್ಟಿಕೊಂಡಿರ್ತಕ್ಕಂಥ ಲಿಂಗ ಇದು ನಮ್ಮ ಧರ್ಮದ ಲಾಂಛನ ಅಷ್ಟೇ. ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣ ಎದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ. ಇದರ ಅರ್ಥ ಏನಪ್ಪಾ?
ನಾವು ಮಲ್ಕೊಂಡಾಗ ಕೂಡ ನಾವು ಶಿವ ಶಿವ ಬಸವ ಬಸವ ಅನ್ಕೋತ ಮಲ್ಕೋರಿ. ಬಸವ ಎಂದರೆ ಒಂದು ವ್ಯಕ್ತಿ ಅಲ್ಲ, ಈ ಬ್ರಹ್ಮಾಂಡದ ಒಂದು ಶಕ್ತಿ ಅಂತ ತಿಳ್ಕೊಬೇಕು. ಅಂತ ಬಸವಣ್ಣನವರಿಗೆ ಗುಡಿ ಕಟ್ಟಿ ಎತ್ತು ಯಾರು ಮಾಡಿ ಕೂಡ್ಸಿರಿ ಕಳ್ಳರೇ, ನನ್ನ ಮಹಾ ಮೋಸಗಾರರೇ. ಬಸವಣ್ಣನವ್ರು ಎತ್ತು ಮಾಡಿ ಯಾಕೆ ಕೂಡ್ಸಿರಿ ಬಸವಣ್ಣನ ಗುಡಿಯಾಗ ಹೇಳಿ? ಯಾರು ಕಳ್ಳರು ನೀವು, ಮೋಸಗಾರರು? ಇವತ್ತು ಮತ್ತೆ ಬಸವಣ್ಣನವ್ರದ್ದು ಹೆಸರು ಹೇಳ್ಕೊಂಡು ಬಸವಣ್ಣವ್ರದ್ದು ತಾರೀಫ್ ಮಾಡ್ತೀರಿ, ಆದ್ರೆ ಅವರೆಲ್ಲ ವಿಚಾರಗಳಿಗೆ ಕಲಬೆರಕೆ ಮಾಡಿ ಹಾಳು ಮಾಡ್ತಕ್ಕಂಥ ಟ್ರೈನಿಂಗ್ ಒಬ್ಬರು ಕೊಡ್ತಾ ಇದ್ದಾರೆ ಅಂತೇಳಿ ನಮಗೆ ಗೊತ್ತಾಗ್ತಾ ಇದೆ. ಆದರೂ ಕೂಡ ನಿಮ್ಮ ಯಾರಿಂದಲೂ ಸಾಧ್ಯವಿಲ್ಲ. ವಚನಗಳು ಯಾವ ರೀತಿ ನೋಟ್ಗಳು ಮಾರ್ಕೆಟ್ದಲ್ಲಿ ಎರಡು ಥರ ಇರ್ತವೆ. ಒಂದು ಡೂಪ್ಲಿಕೇಟ್ ನೋಟ್ಗಳು ಇರ್ತವೆ, ಒಂದು ಒರಿಜಿನಲ್. ಆ ಡೂಪ್ಲಿಕೇಟ್ ನೋಟಿನಲ್ಲಿ ಎಲ್ಲಾದ್ರೂ ಒಂದು ಮಿಸ್ಟೇಕ್ ಕಂಡೇ ಬರ್ತದೆ. ಹಾಗೆ ನೀವು ಕಲಬೆರಕೆ ಮಾಡಿರ್ತಕ್ಕಂಥ ವಚನಗಳು ವಚನ ಎಂದಿಗೂ ಆಗುವುದಿಲ್ಲ. ನಮ್ಮಿಂದ ಎಷ್ಟು ನಡಿಲಿಕ್ಕಾಗ್ತೋ ಎಷ್ಟಿಲ್ಲ ಅದು ನಂಗೆ ಗೊತ್ತಿಲ್ಲ. ಆದರೆ ಪಾಠ ನಾವು ಸತ್ಯದ ದಾರಿಗೆ ಹೋಗಬೇಕಾಗುತ್ತದೆ. ಆದ್ದರಿಂದ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ. ಈ ಎಲ್ಲ ಏನು ವಚನಗಳೇನಿವೆಲ್ಲ ನಮ್ಮ ಕೂಡಲ ಸಂಗನ ಶರಣರ ವಚನಗಳ ಅನುಭವದಿಂದ ಎಲ್ಲ ಭವದ ಮನದ ಕೇಡು ನೋಡಯ್ಯ. ನೋಡಪ್ಪ, BP sugar heart attack ಯಾಕೆ ಬರ್ತಾ ಇದೆ? ವಚನಗಳನ್ನು ಓದ್ರಿ. ನಾನೇನು ಭಾಳ ದೊಡ್ಡ ಶಾಲೆ ಕಲ್ತಿರಲಿಲ್ಲ. ನಾನು ಕೂಡ ಬಸವ ಕಲ್ಯಾಣ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಂಬುಲೆನ್ಸ್ ವಾಹನ ಚಾಲಕನ ಕೆಲಸ ಮಾಡಿದ್ದೀನಿ. ನಮ್ಮಲ್ಲಿ ಎಲ್ಲ ದುಶ್ಚಟಗಳು ಅಂದರೆ ಕೆಲವು ದುಡ್ಡು ಫಾಲ್ತು ಖರ್ಚು ಮಾಡ್ತಾಯಿದ್ದೀವಿ ಒಂದು ಕಾಲದಾಗ. ಈಗ ಅವೆಲ್ಲ ಯಾಕೆ ಕಡಿಮೆ ಆಗಿವೆ ಅಂದರೆ, ಹೋಗ್ಬಿಟ್ಟಿವೆ ಅಂದರೆ, ಇಂಥ ವಚನಗಳು ಓದೋದ್ರಿಂದ. ನಾವು ಹುಟ್ಟಿ ಬಂದಿದ್ದೇ ತಪ್ಪದಲ್ಲ. ಕಳ್ಳರ ಗ್ಯಾಂಗ್ದಲ್ಲಿ ಹೋಗಿ ಕುಂತ್ರೆ ಕಳ್ಳರು ಆಗ್ತೀವಿ, ಸಜ್ಜನ ಸಂಘದಾಗ ಕುಂತ ಸಜ್ಜನ ಆಗ್ತೀವಿ. ಯಾವ್ದಾರ ತೀರ್ಥಕ್ಷೇತ್ರ ಆ ಸ್ಥಳ ಈ ಸ್ಥಳಕ್ಕೆ ಹೋದ್ರೆ ಸಜ್ಜನಾಗಿ ಬರ್ತೀರಾ? ಅಲ್ಲಿ ಉಲ್ಟಾ ಅಲ್ಲಿ ಹೋಗಿ ಗಲ್ಲ ಗಲ್ಲ ಬಡ್ಕೊಂಡು ಹಿಂಗೆ ಮಾಡಿ ಬರ್ತೀರಲ್ಲಪ್ಪ. ಅದಕ್ಕೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಾನು ಒಂದು ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಬಸವ ಮಂಟಪಗಳು, ಅನುಭವ ಮಂಟಪಗಳು, ಈ ನಮ್ಮ ಮಠದಲ್ಲಿ ಅವ್ರಿಗೆ ಹೊಲ ಕೊಟ್ಟಿದ್ದೀವಿ, ಕಾರ್ ಕೊಟ್ಟಿದ್ದೀವಿ, ಬಂಗ್ಲಾ ಕೊಟ್ಟಿದ್ದೀವಲ್ಲ, ಆ ಸ್ವಾಮಿಗಳು ಏನು ಮಾಡ್ತಾ ಇದ್ದಾರೆ? ಅವರೆಲ್ಲರೂ ಬಸವಣ್ಣನವ್ರ ಧರ್ಮಗುರು ಅಂತ ಒಪ್ಕೊಂಡು ಇಂಥ ವಚನಗಳು ಹೇಳಬೇಕಾಗಿತ್ತಲ್ಲ, ಯಾಕೆ ಹೇಳಿಲ್ಲ? ಎಲ್ಲ ಉಲ್ಟಾ ಪಾಠ ಹೇಳಿರಲ್ಲಪ್ಪ. ನಮ್ಮಂಥವ್ರಿಗೆ ವಚನಗಳು ಓದಿದ ಮ್ಯಾಗ ನಮ್ಗೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಒಂದೊಂದು ಸಲ ನಗುನೂ ಬರ್ತಾ ಇದೆ, ಒಂದೊಂದು ಸಲ ನೋವು ಬರ್ತಾ ಇದೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ. ಕತ್ತಲ ಇರ್ತಕ್ಕಂಥ ಸ್ಥಳದಿಂದ ದೀಪ ಹಚ್ಚರ, ಆ ಕತ್ತಲು ದೂರ ಆಗಿಬಿಡುತ್ತೆ. ಇಂತಹ ಅನೇಕ ವಚನಗಳು ನೀವು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ಕೆಟ್ಟ ಮನಸ್ಸುಗಳನ್ನು ಸುಧಾರಿಸಿಕೊಂಡ್ರೆ ನಿಮ್ಮ ಆರೋಗ್ಯ ಸರಿಯಾಗಿ ಇರುತ್ತದೆ. ಇಲ್ಲ ಹೋದರೆ ಅನೇಕ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ಅದು ನಾವ್ಯಾರು ಮಾಡೋದಿಲ್ಲ. ನಿಮ್ಮ ಒಳಗಡೆ ಇದ್ದಾನಲ್ಲ ಒಬ್ಬ, ತಕ್ಕಡಿ ಹಿಡ್ಕೊಂಡು ಕುಂತ ಇವ ಮಾಡುತ್ತಾನೆ ನಿಮ್ಮನ್ನ.
ನೋಡ್ರಿ, ಆತ್ಮವಂಚಕ ಆಗಬೇಡಿರಿ. ನಮ್ಮಿಂದ ಏನೇ ತಪ್ಪಾದರೂ ನಾವು ತಿದ್ಕೊಳಕ್ಕೆ ತಯಾರಿದ್ದೀವಿ. ಆದರೆ ನಾವು ಬಸವ ತತ್ವಕ್ಕೆ ದ್ರೋಹ ಬಗೆಯೋದನ್ನು ಬಿಡಬೇಕು. ಮತ್ತು ಲಿಂಗಾಯತರನ್ಸಿಕೊಂಡ ಯುವಕರು ಬೇರೆ ದಾರಿಯಲ್ಲಿ ಹೋಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಪಾಪ ಮುಗ್ಧ ಹುಡುಗರಿಗೇನು ಗೊತ್ತಿಲ್ಲ. ಅವರೆಲ್ಲರನ್ನ ನಾವು ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗ, ರುದ್ರಾಕ್ಷಿ, ವಚನಗಳನ್ನು ಓದ್ಲಿಕ್ಕೆ ಕೊಟ್ಟಿದೆ. ಆದರೆ ಅರಿವೇ ಗುರು, ಕಾಯಕವೇ ಕೈಲಾಸ. ಈ ದಾರಿ ಹಿಡಿಯಲಾರದೆ ನಮಗೆ ಏನೂ ಸಿಗುವುದಿಲ್ಲ ಎಂದು ಹೇಳುತ್ತಾ ಈ ದೀಪಾವಳಿ ಹಬ್ಬವನ್ನು ನಾವು ಅಕ್ಕ ಮಹಾದೇವಿ ನಮಗೆ ಮಹಾಲಕ್ಷ್ಮಿ, ಅಕ್ಕ ಮಹಾದೇವಿರವರು ನಮಗೆ ಮಹಾಲಕ್ಷ್ಮಿ ಆಗಬೇಕು, ಜಗಜ್ಯೋತಿ ಆಗಬೇಕು. ಅವರ ವಚನಗಳನ್ನು ಕೂಡ ನೋಡ್ರಿ ಹೇಗಿದೆ. ಬೆಟ್ಟದ ಮೇಲೆ ಒಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದರೆ ಎಂತಯ್ಯ, ಸಮುದ್ರದ ತಡೆಯಲ್ಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗೆ ಅಂಜಿದರೆ ಎಂತಯ್ಯ, ಸಂತೆಯ ಒಳಗೇ ಒಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದರೆ ಎಂತಯ್ಯ. ಈ ಲೋಕದ ಒಳಗೇ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಈ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಚನ್ನ ಮಲ್ಲಿಕಾರ್ಜುನ ದೇವ. ಹೇಗನ್ನಿಸ್ತದೆ ನಿಮಗೆ ಈ ವಚನ? ಎಷ್ಟೋ ಹೆಣ್ಣು ಮಕ್ಕಳನ್ನ ನಾನು ಆಂಬುಲೆನ್ಸ್ಗೆ ವಾಹನ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಗಂಡ ಹೆಂಡತಿ ಜಗಳ ಆಡ್ಕೊಂಡು ಮೈ ಮೇಲೆ ಗಾಸ್ಟ್ರಿಟ್ ಎಣ್ಣೆ ಹಾಕೊಂಡು ಸುಟ್ಕೊಂಡು ಬಂದ್ರಪ್ಪ. ಎಷ್ಟೆಲ್ಲ ಅನಾಹುತಗಳು ಮಾಡ್ಕೊಂಡು ನಾನು ನೋಡಿದ್ದೀನಿ. ಊರು ಗ್ರಾಮಗಳಲ್ಲಿ ಅಣ್ಣ ತಮ್ಮರ ಜಗಳ, ತಲೆ ಹೊಡ್ಕೊಂಡು ಬಂದಿರು, ಹೊಲ ಮನೆ ಪ್ರಾಪರ್ಟೀಸ್, ಇದನ್ನೆಲ್ಲ ನಿಮ್ಮ 33 ಕೋಟಿ ಹಲವು ದೈವಗಳನ್ನು ಇವುಗಳನ್ನು ಯಾಕೆ ತಡೆಗಟ್ಟಿಲ್ಲ? ಯಾಕೆ ತಡೆಗಟ್ಟಿಲ್ಲ? ಅಪರಾಧಗಳು ದೇಶದಲ್ಲಿ ಇಷ್ಟೊಂದು ಯಾಕೆ ಆಗ್ತಾ ಇವೆ? ಭ್ರಷ್ಟಾಚಾರ ಇಷ್ಟೊಂದು ಯಾಕೆ ಆಗ್ತಾ ಇವೆ? ನಿಮ್ಮ 33 ಕೋಟಿ ದೈವಗಳಿಂದ ಮಾತ್ರ ಇವೆಲ್ಲ ಆಗಿವೆ. ನಮ್ಮ ಮನಸ್ಸನ್ನು ಒಡೆದು ಆಳಿರಿ ನೀವೆಲ್ಲರೂ. ಆದ್ದರಿಂದ ಈಗ ಬಸವಣ್ಣನವರ ಮಾರ್ಗ ಒಂದೇ ಇದೆ. ಇನ್ನೊಂದು ವಚನ ಹೇಳಿ ನಾನು ನನ್ನ ವಿಚಾರ ಮುಗಿಸ್ತೇನೆ. ನೀವು ಯಾರೇನೇ ಮಾಡಿದ್ರು ಕೂಡ ನೀವೇ ಹಾಳಾಗಿ ಹೋಗ್ತೀರಿ ಹೊರತಾಗಿ ಬಸವಾದಿ ಶರಣರ ವಿಚಾರಗಳು ಸೂರ್ಯನ ಬೆಳಕಿದ್ದಂತೆ ಇವೆ. ಚನ್ನ ಬಸವಣ್ಣನವರ ವಚನ. ಧರೆ ಹಚ್ಚಿ ಕಲೆ ಹಚ್ಚಿ ರಾಜರಾಜರಳಿದು ನೀತಿಯ ತಪ್ಪಿ ಕೀಳಾದ ಜನಕ್ಕೆ ಏಳಿಗೆ ನಿತ್ತು ಪುರವಣಿಪ ಕಾಲಕ್ಕೆ ಶರಣರು ಬಂದಾರು ಎನ್ನಿರಿ. ಕಲ್ಯಾಣ ಪಟ್ಟಣವ ಕಟ್ಟಿತ್ತು, ಘನ ವೈಭವದಿಂದ ಮೆರೆದಿತ್ತು, ದಿಕ್ಕು ದಿಕ್ಕಿಗೆ ಬಸವ ಧ್ವಜ ಮೆರೆದಾವು ಕೂಡಲ ಚನ್ನ ಸಂಗಮ ದೇವಾ. ಬಸವಣ್ಣನವರ ತತ್ವದಿಂದ ಬದುಕಿತ್ತು ಈ ಲೋಕವೆಲ್ಲ. ಬಸವಣ್ಣನವರ ತತ್ವದಿಂದ ಬದುಕಿತ್ತು ಈ ಲೋಕವೆಲ್ಲ. ಏನು ಹೇಳ್ಕೊಡುತ್ತಪ್ಪ ಇದು? ಗುಡಿಗುಂಡಾರಗಳನ್ನು ಕಟ್ಟಿ ದೇವರು ಅಲ್ಲಿದ್ದಾನಂತ ಹೇಳ್ಕೊಡುತ್ತದೆ. ಸಾಯಂಕಾಲ ತಟ್ಟಿ ಬೀಗ ಹಾಕೋದು, ಮುಂಜಾನೆ ತೆರೆಯೋದು.
ಬಸವಣ್ಣನವರ ತತ್ವ ಏನು ಹೇಳಿಕೊಡುತ್ತೆ? ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನನಗೆ ಕನ್ನಡದಲ್ಲಿ ಇರುವುದರಿಂದ ಅರಿವಿಗೆ ಬಂದಿವೆ. ನಾನು ಅವೆಲ್ಲ ಮೂಢನಂಬಿಕೆ, ಆ ಹಲವು ದೈವಗಳಿಗೆ ನನ್ನ ಕನಸಿನಲ್ಲಿ ಕೂಡ ನೆನೆಸ್ಕೋದಿಲ್ಲ ಅಷ್ಟೊಂದು. ಅದರಲ್ಲಿ ನೀವು ಕೂಡ ಮನಸ್ಸು ಮಾಡಿರಿ, ನಿಮ್ಮ ಒಳಗಿಂದ ಕೆಟ್ಟ ಮನಸ್ಸು ತೆಗೆದು ಹಾಕ್ರಿ, ನಿಮಗೂ ಕೂಡ ನಮ್ಮ ಹಾಗೆ ಆಗ್ಬೋದು, ಹಾಗೇನಿಲ್ಲ. ದನ ಕಾಯ್ತಕ್ಕಂಥ ತುರ್ಗಾಯ ರಾಮಣ್ಣ ಆಗಿಲ್ವಾ ಶರಣು? ಕುಂಬಾರ ಗುಂಡಯ್ಯ, ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಒಕ್ಕಲಿಗ ಮುದ್ದಣ್ಣ, ಮೇದಾರ ಕೇತಯ್ಯ, ಎಲ್ಲ ಸಿದ್ದರಾಮೇಶ್ವರರು, ಅಲ್ಲಮಪ್ರಭುರು ಎಲ್ಲರೂ ಅವರೇನು ಕರೋಡಪತಿ ದುಡ್ಡಿಗೆ ಆಗಿದ್ದರು ಯಾರು? ಅದಕ್ಕೆ ಹೇಳ್ತಾರೆ ಹೆಣ್ಣಿಗಾಗಿ ಸತ್ತವರು, ಮಣ್ಣಿಗಾಗಿ ಸತ್ತವರು ಕೋಟ್ಯಾನುಕೋಟಿ. ಈಗ ನಾನು ನಿಜಕ್ಕೂ ಈ ದಿಕ್ಕು ದಿಕ್ಕಿಗೆ ಬಸವ ಧ್ವಜ ಅಂತ ಮೆರಿತಾ ಇವೆ. ಆದರೆ ಪಟ್ಟಭದ್ರ ಹಿತಾಸಕ್ತಿಗಳು, ಸ್ವಾರ್ಥಿಗಳು, ಕುತಂತ್ರವಾದಿಗಳು, ಷಡ್ಯಂತ್ರವಾದಿಗಳು, ಮನುವಾದಿಗಳು ನೀವೆಲ್ಲರೂ ಬದಲಾವಣೆ ಆಗಿರಿ ಅಂತೇಳಿ ನಿಮ್ಮಲ್ಲಿ ಕೂಡ ನಾನು ಕೈ ಜೋಡಿಸುತ್ತಾ ನನ್ನ ಈ ವಚನದ ಭಾವಾರ್ಥ ಈ ಇಷ್ಟೊಂದು ಮಾತು ಬರಲಿಕ್ಕೆ ಕಾರಣ ಏನೆಂದರೆ ಅಷ್ಟೊಂದು ಸರಳವಿದೆ, ಅಷ್ಟೊಂದು ಸತ್ಯವಿರುವುದರಿಂದ ನಾನು ಇಂಥ ವಿಚಾರಗಳನ್ನು ಜೀವನದಲ್ಲಿ ಸ್ವಲ್ಪ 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 ಅಳವಡಿಸಿಕೊಂಡಾಗ ಮಾತ್ರ ನನ್ನ ಜೀವನ, ನಮ್ಮ ಕುಟುಂಬ ಬದಲಾವಣೆ ಆಗಿದೆ. ನಿಮ್ಮೆಲ್ಲರ ಕುಟುಂಬ ಕೂಡ ಬದಲಾವಣೆ ಆಗಲಿ, ನಮ್ಮ ಗ್ರಾಮಗಳೆಲ್ಲ ಬಸವಮಯ ಆಗಲಿ, ಜಾತಿ ರಹಿತ ಗ್ರಾಮಗಳಾಗಲಿ ಎಂದು ವಿನಂತಿಸಿಕೊಳ್ಳುತ್ತಾ ತಮ್ಮೆಲ್ಲರಿಗೂ 145 ಕೋಟಿ ಜನಸಂಖ್ಯೆ ಅಂತ ಹೇಳ್ತಾರಲ್ಲ, ಅಲ್ಲಿ ಎಲ್ಲರಿಗೂ ಮುಟ್ಟಿಸುವ ಕಾರ್ಯ ಮಾಡಿರಣ್ಣ ಮಾಡಿರಣ್ಣ ಎಂದು ನಿಮ್ಮೆಲ್ಲರಿಗೂ ಕೈ ಜೋಡಿಸುತ್ತಾ ವಿನಂತಿ ಮಾಡಿಕೊಳ್ಳುತ್ತಾ ಮತ್ತೊಮ್ಮೆ ಸರ್ವರಿಗೂ ಶರಣು.